ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 17. ಮೈಸೂರಿನ JLB ರಸ್ತೆಯಲ್ಲಿರುವ ಇಂದಿರಾಗಾಂಧಿ ಕಾಂಗ್ರೆಸ್ ಭವನದಲ್ಲಿ ಮೈಸೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತರ ಘಟಕದ ವತಿಯಿಂದ 2024ರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಅಲ್ಪಸಂಖ್ಯಾತ ಮುಖಂಡರ ಸಭೆ ಹಾಗೂ ನೂತನ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಮೈಸೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಲ್ಪಸಂಖ್ಯಾತ ಘಟಕದ ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಮೊಹಸಿನ್ ಖಾನ್ ರವರನ್ನು ಮತ್ತು ರಾಜ್ಯ ಘಟಕಕ್ಕೆ ಪ್ರಧಾನ ಕಾರ್ಯದರ್ಶಿಗಳಾಗಿ ಆಯ್ಕೆಯಾದ ಸರಗೂರಿನ ಸುಬಾನ್, ಕೆಆರ್ ನಗರದ ಜಾವೀದ್ ಖಾನ್, ಪಿರಿಯಾಪಟ್ಟಣದ ಶಫಿ ರವರುಗಳಿಗೆ ಆದೇಶ ಪತ್ರವನ್ನು ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೆಪಿಸಿಸಿಯ ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್, ಅಲ್ಪಸಂಖ್ಯಾತ ರಾಜ್ಯ ಘಟಕದ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಜಬರ್, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಸ್.ಸಿ. ಮಹದೇವಪ್ಪ, ಸಚಿವರಾದ ಕೆ ವೆಂಕಟೇಶ್, ಮಾಜಿ ಮೇಯರ್ಗಳಾದ ಅಯೂಬ್ ಖಾನ್, ಆರಿಫ್ ಹುಸೇನ್, ಗ್ರಾಮಾಂತರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್ ರವರು ಸೇರಿದಂತೆ ಅಲ್ಪಸಂಖ್ಯಾತ ಘಟಕದ ಸದಸ್ಯರು, ಪದಾಧಿಕಾರಿಗಳು ಹಾಜರಿದ್ದರು.
ಆದರೆ ಅಧಿಕಾರ ಸ್ವೀಕಾರ ಕಾರ್ಯಕ್ರಮ ಆಗಿರಲಿಲ್ಲ. ನಮ್ಮ ಪಾಡಿಗೆ ನಾವು ಅಧ್ಯಕ್ಷರಾಗಿ ನೇಮಕ ಆದ್ಮೇಲೆ ನಮ್ದು ಏನು ಡ್ಯೂಟಿ ಇತ್ತು ಅದನ್ನು ನಾವು ಮಾಡ್ತಿದ್ವಿ. ಇವತ್ತು ಅಧಿಕೃತವಾಗಿ ನಮ್ಮ ಜಿಲ್ಲೆಯ ಮಂತ್ರಿಗಳು, ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಮತ್ತು ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರು ಮತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ನಾನು ಮೈಸೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತ ಘಟಕಕ್ಕೆ ಜಿಲ್ಲಾಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದೀನಿ. ಮುಂದೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಬರುವಂತಹ 8 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಹಿಂದೆ ನಾವು ಏನ್ ಮಾಡ್ತಿದ್ದೋ, ಪದಾಧಿಕಾರಿಗಳು ಮಾತ್ರ ಸಭೆ ಮಾಡ್ತಿದ್ದೋ. ಇವತ್ತು ನಾನು ಅಧಿಕಾರ ಸ್ವೀಕಾರ ಮಾಡುವಂತ ಸಂದರ್ಭದಲ್ಲಿ ಏನು ಮೈಸೂರು ಗ್ರಾಮೀಣ ಜಿಲ್ಲೆಯಲ್ಲಿದ್ದಾರೆ ನಗರಸಭೆ, ಪುರಸಭೆ ಹಾಲಿ ಮಾಜಿ ಸದಸ್ಯರುಗಳು, ಪಟ್ಟಣ ಪಂಚಾಯಿತಿ, ಪುರಸಭೆ ಮತ್ತೆ ಗ್ರಾಮ ಪಂಚಾಯಿತಿ ಹಾಲಿ ಮಾಜಿ ಸದಸ್ಯರುಗಳು, ಅವ್ರದ್ದೆಲ್ಲರನ್ನೂ ಸಂಪರ್ಕ ಮಾಡಿ 3 ದಿನಗಳಿಂದ ಸತತವಾಗಿ ಅವರೆಲ್ಲರನ್ನೂ ನಾನು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹೇಳಿ ಸಮಾಜನ ಒಂದು ಒಗ್ಗೂಡಿಸ್ಬೇಕು ಅನ್ನೋಂಥ ಒಂದು ಕೆಲಸ ಆಗ್ಬೇಕು ಅನ್ನೋಂಥ ದೃಷ್ಟಿ ಇಟ್ಕೊಂಡು ನಾನು ಕಳೆದ ಒಂದು 4 ದಿನದಿಂದ ನಿರಂತರವಾಗಿ ಅವ್ರನ್ನೆಲ್ಲ ಸಂಪರ್ಕ ಮಾಡಿ ಇವತ್ತು ತಾವೆಲ್ಲ ನೋಡಿದ್ರೆ ಇವತ್ತು ಕಾಂಗ್ರೆಸ್ ಕಚೇರಿಯಲ್ಲಿ ಅಲ್ಪಸಂಖ್ಯಾತ ಸಮಾಜದ ಒಂದು ದೊಡ್ಡ ಸಭೆನೇ ನಡೀತಿ ಇವತ್ತು. ಹಿಂದೆ ನಾವು ನೋಡ್ತಿದ್ರೆ ಪದಾಧಿಕಾರಿಗಳು ಮಾತ್ರ ಸೇರಿಸ್ತಾ ಇದ್ವು. ಇವತ್ತು ಸಮಾಜದ ಮುಖಂಡರು ಯಾರಿದ್ರು ಅವ್ರನ್ನೆಲ್ಲರನ್ನೂ ಸೇರಿಸಿ ಅವರೆಲ್ಲರ ಸಮ್ಮುಖದಲ್ಲಿ ಇವತ್ತು ಅಧಿಕಾರ ಸ್ವೀಕಾರ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಪಕ್ಷದ ಪರವಾಗಿ ಅತಿ ಹೆಚ್ಚು ಮತದಾನ ಆಗಬೇಕು, ಅತಿ ಹೆಚ್ಚು ಮತದಾನ ಆಗಬೇಕು. ಒಂದು ನಮ್ದು ವೋಟಿಂಗ್, ವೋಟ್ ನಮಗೆ ಬಂದೇ ಬರುತ್ತೆ ಕಾಂಗ್ರೆಸ್ ಪಾರ್ಟಿಗೆ ಏನಂತದ್ದು. ಅದ್ರ ಜೊತೆಗೆ ನಾವು ಪರ್ಸೆಂಟೇಜ್ ನಡೀತಿತ್ತು ವೋಟು, ಅದನ್ನ ಇನ್ನೂ ಜಾಸ್ತಿ ಮಾಡಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ. ನಿರಂತರವಾಗಿ ಕೇವಲ ಚುನಾವಣೆ ಅಂತಲ್ಲ, ಇದಾದ ನಂತರ ಲೋಕಸಭೆ ಆದ್ಮೇಲೆ ನಮಗೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರುತ್ತೆ, ಬೇರೆ ಬೇರೆ ಚುನಾವಣೆಗಳು ಬರುತ್ತೆ. ಎಲ್ಲ ಚುನಾವಣೆಗಳು ಕೂಡ ಒಟ್ಟಿಗೆ ನಾವು ಎಲ್ಲ ಸಮಾಜದ ಎಲ್ಲ ಹಿರಿಯ ಮುಖಂಡರುಗಳನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಅವ್ರ ಜೊತೆ ಸೇರಿ ಒಂದು ಪಕ್ಷವನ್ನ ಕಟ್ಟುವಂತ ಕೆಲಸವನ್ನ ಮಾಡ್ತೀವಿ.
ಮೆಡಿಕಲ್ ಕಾಲೇಜ್ ತನಕ ಸ್ಕಾಲರ್ಶಿಪ್ ಕೊಟ್ವಿ ನಾವು ಆ ಕಾಲದಲ್ಲಿ. ಅದು ನಿಲ್ಲಿಸಿದ್ರು. ಮತ್ತೆ ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ ಬಂದ್ಮೇಲೆ ಆ ಒಂದು ಸ್ಕಾಲರ್ಶಿಪ್ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಯಾಕೆ ಹೇಳ್ತೇನೆ ಬಂಧುಗಳೇ ಅಂತ ಹೇಳಿದ್ರೆ, ಬಹಳ ಕಷ್ಟದ ಪರಿಸ್ಥಿತಿ ಇದೆ ನಮ್ಮಲ್ಲಿ. ಯಾಕಂತ ಪರಿಸ್ಥಿತಿ ಇದೆ ಅಂತ ನಾನು ಹೇಳ್ತೀನಿ. ನಮ್ಮಲ್ಲಿ ಕಾಲು ಎಳೆಯೋದು ಬಹಳ ಕಷ್ಟ, ಬಹಳ ಅರ್ಜೆಂಟಾಗಿ ಕಾಲು ಎಳಿಬೇಕು. ಅವ್ನು ಯಾಕೆ ಮುಂದೆ ಹೋಗ್ತದಾನೆ, ಅವ್ನು ಯಾಕೆ ಅದ್ರಾಗ ಹೋಗ್ತದಾನೆ, ಅವ್ನು ಗಾಡಿಯಾಗ ಯಾಕೆ ಅಡ್ಡಾಡಕತ್ತಾನೆ, ಅವ್ನು ನಡ್ಕೊಂಡು ಅಡ್ಡಾಡ್ತಿದ್ದ ಸ್ಕೂಟರ್ ಯಾಕೆ ಅಡ್ಡಾಡಕತ್ತಾನೆ ಅಂತ ಇಂಥ ಒಂದು ಪರಿಸ್ಥಿತಿ ನಮ್ಮಲ್ಲಿ ಇದೆ.
ನಮ್ಮಲ್ಲಿ ಒಗ್ಗಟ್ಟು ಬಹಳ ಕಡಿಮೆ.
ನನ್ನ ಮಟ್ಟಿಗೆ ಹೇಳೋದಾದ್ರೆ ನಾನು ಎಲ್ಲ ಸಮಾಜದವ್ರನ್ನೂ ಒಟ್ಟಿಗೆ ತಗೊಂಡು ಹೋಗಿದ್ದೀನಿ. ನಾನು ಬೇರೆ ಯಾವ ಸಮಾಜದವ್ರನ್ನೂ ಉದಾಸೀನ ಮಾಡಿಲ್ಲ. ಅದು ಮಾಡಲೂಬಾರ್ದು. ಒಬ್ಬ ರಾಜಕೀಯ ಮುಖಂಡಗಳಾಗಿ, ಜನರ ಪ್ರತಿನಿಧಿಯಾಗಿ ಎಲ್ಲ ಸಮಾಜದವ್ರನ್ನ ಎಲ್ಲ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಮತ್ತೆ ಅವ್ರಿಗೆ ಸರಿ ಸಮಾನವಾಗಿ ಎಲ್ಲ ಸವಲತ್ತುಗಳನ್ನು, ಸೌಕರ್ಯಗಳನ್ನು ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಂತೇಳಿ ನಾನು ಬಹಳ ಚೆನ್ನಾಗಿ ತಿಳ್ಕೊಂಡಿದ್ದೇನೆ. ಅದೇ ರೀತಿ ನಮ್ಮಲ್ಲೂ ನಡ್ಕೊಂಡಿದ್ದೇನೆ. ಅದರಿಂದ ಇಲ್ಲಿ ನಾವು ಯಾರನ್ನು ನಾವು ಅಲ್ಪಸಂಖ್ಯಾತರು ಅಂತೇಳಿ ನಾವು ಉದಾಸೀನ ಮಾಡ್ತಕ್ಕಂಥ ಭಾವನೆ ಯಾರಲ್ಲೂ ಇಲ್ಲ ಅಂತ ಅನ್ಕೊಂಡು ಯಾವ ರಾಜಕಾರಣಿ ಅದನ್ನು ಮಾಡಕ್ಕೆ ಸಾಧ್ಯ ಇಲ್ಲ, ಮಾಡಲೂಬಾರ್ದು.
ನಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಪಕ್ಷವನ್ನು ಕಟ್ಟಿರುವಂತದ್ದು. ಇದರ ಮೇಲೆ ನಂಬಿಕೆ ಇರುವಂತದ್ದು ಏನಿದೆ, ಆ ನಂಬಿಕೆಯನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಜೊತೆಗೆ ಈ ಚುನಾವಣೆ ಸತ್ಯ ಮತ್ತು ಸುಳ್ಳಿನ ಮಧ್ಯೆ ನಡೀತಾ ಇರುವಂತಹ ಚುನಾವಣೆ. 15 ಲಕ್ಷ 15 ಲಕ್ಷ ಪ್ರತಿ ಕುಟುಂಬಕ್ಕೆ ಕೊಡ್ತೇನೆ ಅಂತ ಹೇಳಿದಂತವ್ರು ಯಾರು? 2 ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಕೊಡ್ತೀನಿ ಅಂತ ಹೇಳಿದವ್ರು ಯಾರು? ಇಷ್ಟೆಲ್ಲರ ಮಧ್ಯೆ ಅದು ಮಾತು ಮಾತಾಗೇ ಉಳಿದಿದೆ. ಕಳೆದ ವರ್ಷ ಚುನಾವಣಾ ಸಂದರ್ಭದಲ್ಲಿ ನಾವು ಕೊಟ್ಟಂತಹ ಆಶ್ವಾಸನೆಗಳು ಇವತ್ತು ಅದು ಆಶ್ವಾಸನೆಯಾಗಿ ಉಳಿದಿಲ್ಲ, ಕಾರ್ಯಕ್ರಮವಾಗಿ ಜಾರಿಯಾಗಿದೆ, ಪ್ರತಿ ಮನೆಗೂ ಮುಟ್ಟಿದೆ. ಯಾವತ್ತೂ ನಾವು ಕೊಟ್ಟಿರೋ ಕಾರ್ಯಕ್ರಮದ ಫಲವಾಗಿ ನಮಗೆ ಓಟ್ ಹಾಕಿ ಅಂತ ನಾವು ಕೇಳ್ತಾ ಇಲ್ಲ. ನಾವು ನಮ್ಮ ಕೆಲಸ ಮಾಡಿದ್ದೀವಿ, ಕೂಲಿ ಕೂಲಿ ಅಂತ ಕೇಳ್ತಾ ಇರುವಂಥದ್ದು. ಆ ಕಾರಣದಿಂದ ಎಲ್ಲಾ ಜನಾಂಗಗಳಲ್ಲೂ ತಮ್ಮದೇ ಆದಂತಹ ಆಂತರಿಕವಾದಂತಹ ವ್ಯತ್ಯಾಸಗಳು ಇದ್ದೇ ಇರುತ್ತೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಂತೆ ಇಲ್ಲ. ಆಲೋಚನೆಗಳಾಗಿರ್ಬೋದು, ನಾವು ಮಾಡಬೇಕಾಗಿರುವಂತಹ ನಮ್ಮ ಅನಿಸಿಕೆಗಳಿರ್ಬೋದು, ನಾವು ವ್ಯಕ್ತಪಡಿಸ್ಬೇಕಾಗಿರುವಂತಹ ನಮ್ಮ ಭಾವನೆಗಳಿರ್ಬೋದು. ಇವತ್ತಿದೆಲ್ಲ ಸಾಧ್ಯ ಆಗಿದೆ ಅಂತ ಹೇಳಿದಾಗ ಭಾರತದ ನಮ್ಮ ಸಂವಿಧಾನ, ಈ ಸಂವಿಧಾನದಲ್ಲಿ ಸಮಾನತೆ ಅತಿ ಹೆಚ್ಚಿನ ರೀತಿಯಲ್ಲಿ ಪ್ರತಿಬಿಂಬಿಸಿರುವಂತಹ ಕಾರಣದಿಂದಾನೇ ಬಿಜೆಪಿಯವರು ಈ ಸಂವಿಧಾನವನ್ನು ಬದಲಾಯಿಸಬೇಕು ಅಂತ ಹೇಳೋದು. ಎಲ್ಲ ಜಾತಿ ಜನಾಂಗಗಳು ವಿವಿಧತೆಗಳಲ್ಲಿ ಏಕತೆ ಇರುವಂತಹ ನಮ್ಮ ರಾಷ್ಟ್ರ, ಯಾರ ಧರ್ಮಕ್ಕೂ ಅಡ್ಡಿ ಬಂದಿಲ್ಲ, ಯಾವ ಧರ್ಮದ ಆಚರಣೆಗೂ ಅಡ್ಡಿ ಬಂದಿಲ್ಲ. ಅವರೆಲ್ಲರಿಗೂ ಅವ್ರದೇ ಆದಂತಹ ಸ್ವಾತಂತ್ರ್ಯ ಕೊಟ್ಟಿರುವಂತಹ ನಮ್ಮ ಸಂವಿಧಾನ, ಅದರ ರಕ್ಷಣೆಗಾಗಿ ನಾವು ಇವತ್ತು ಆ ಸಂವಿಧಾನದ ರಕ್ಷಣೆ ಮಾಡುವಂತವ್ರಿಗೆ ನಾವು ರಕ್ಷಣೆ ಕೊಡ್ಬೇಕಾಗಿರುವಂಥದ್ದು.
ಇವತ್ತು mysuru, ಚಾಮರಾಜನಗರ ಈ ಎರಡು ಜಿಲ್ಲೆಗಳಿಗೆ ಮಾತ್ರ ಸೀಮಿತವಾಗಿ ಮಾತಾಡುವಂಥದ್ದಲ್ಲ. ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಬಂದಿದ್ದಾರೆ. ಇಡೀ ರಾಜ್ಯ ಇವತ್ತು ಕಾಂಗ್ರೆಸ್ ಕೊಟ್ಟಂತ ಕಾರ್ಯಕ್ರಮಗಳು, ಕಾಂಗ್ರೆಸ್ ಇಂದ ನಮ್ಮ ನಿರೀಕ್ಷೆ ಇರುವಂತದ್ದು, ನಮ್ಮ ರಕ್ಷಣೆ ಕೊಡುವಂತ ನಿರೀಕ್ಷೆ ಏನಿದೆ, ಆ ನಿರೀಕ್ಷೆಗೆ ತಕ್ಕಂತೆ ಪಕ್ಷದ ಜವಾಬ್ದಾರಿ ನಾನು ಹೊತ್ಕೊಂಡಿದ್ದೀನಿ. ಪಕ್ಷದಲ್ಲಿ ಅನೇಕ ಹುದ್ದೆಗಳನ್ನ ಅಲಂಕರಿಸಿರುವಂತಹ ನಮ್ಮ ನಾಯಕರುಗಳಿದ್ದಾರೆ, ಸಚಿವರಾಗಿರುವಂತರಿದ್ದಾರೆ. ನಾವೆಲ್ಲರೂ ನಿಮ್ಮ ಜೊತೆ ಸದಾ ನಿಲ್ಲುವಂತಹ ವಿಶ್ವಾಸವನ್ನು ನಾವು ಕೊಡ್ತೇವೆ.
ಸ್ವತಂತ್ರ ಭಾರತದಲ್ಲಿ ಹಳೆ mysuru ಭಾಗಕ್ಕೆ ಕೆಪಿಸಿಸಿಗೆ ಒಬ್ಬ ಸಾರಥ್ಯನ ಮುಸಲ್ಮಾನ್ ಸಮಾಜ ಕೊಟ್ಟಿರಲಿಲ್ಲ. ಅದ್ರಲ್ಲೂ ಒಬ್ಬ ದೊಡ್ಡ ಸಮಾಜವಾದಿ ಮತ್ತೆ ರಾಷ್ಟ್ರ ರಾಜಕಾರಣದಲ್ಲಿ ಒಂದು ದೊಡ್ಡ ಬೆನ್ನೆಲುಬು, ಸ್ವತಂತ್ರ ಭಾರತದಲ್ಲಿದ್ದಂತಹ ಅಜೀತ್ ಸೇಠ್ ಅವರ ಸುಪುತ್ರರು ಇವತ್ತು KARNATAKA ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ 6 ಜಿಲ್ಲೆಗಳ ಉಸ್ತುವಾರಿ ತಗೊಂಡು ಇವತ್ತು ನಮ್ಮ ಜೊತೆ ಇದ್ದಾರೆ. It is my proud hats off to AICC decision, because Tanveer Sait ಸಾಹೇಬರು ಸ್ಟೂಡೆಂಟ್ ಕಾಂಗ್ರೆಸ್ ಇಂದ, ಯುವ ಕಾಂಗ್ರೆಸ್ ಇಂದ, ಮೇನ್ ಕಾಂಗ್ರೆಸ್ ಇಂದ ಬೆಳೆದು ಬಂದಂತವ್ರು. ಅದು ನಮ್ಗೆಲ್ಲ ಹೆಮ್ಮೆ. ಯಾಕೆಂದ್ರೆ ಇತ್ತೀಚೆಗೆ ಬಹಳಷ್ಟು ಕಡೆ ಪಾರ್ಟಿ ಪ್ರೋಟೋಕಾಲ್ನೇ ಕೆಲವರು ಬ್ರೇಕ್ ಮಾಡ್ತಾ ಇದ್ದಾರೆ. ಪಾರ್ಟಿ ಅಂತಂದ್ರೆ ಕೆಲವ್ರಿಗೆ ಒಂಥರ ತಾತ್ಸಾರ, ಒಂಥರ ಒಂದು ಪಾರ್ಟಿ ಸಿಸ್ಟಮ್ನೇ ಬಿಟ್ಟು ಬಹಳಷ್ಟು ಕಡೆ ಕೆಲವು ಸಭೆ ಸಮಾರಂಭಗಳಾಗ್ತಾ ಇದೆ. ಅದು ಎಲ್ಲ ಕಡೆ ಗೊತ್ತಾಗ್ತಾ ಇದೆ. ಅದರಿಂದ ಪಾರ್ಟಿನ, ಯಾಕೆಂದ್ರೆ ನಾವೆಲ್ಲರೂ ಗೆಲ್ಲೋದು, ನಾವೆಲ್ಲರೂ ಹೋಗೋದು ಪಾರ್ಟಿ ಆಧಾರದಲ್ಲೇ, ಪಾರ್ಟಿ ಬಿ ಫಾರಂ ಅಲ್ಲೇ ಗೆಲ್ಲೋದು ನಾವು, ಪಾರ್ಟಿ ಅಸೆಟ್ ಅಲ್ಲೇ ನಾವು ಉಳ್ಕೊಳ್ಳುವಂಥದ್ದು. ಇವತ್ತು ನಾವೇನಾದ್ರು ಇಲ್ಲಿ ನಿಂತ್ಕೊಂಡು ನಾವು ಭಾಷಣ ಮಾಡ್ತಾ ಇದೀವಿ ಅಂದ್ರೆ ಪಾರ್ಟಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.